ಈ ಹೃದಯ ನಿನಗಾಗಿ ಭಾಗ ಎರಡು. ಅನ್ನಪೂರ್ಣರವರು ತನ್ನ ಮಗ ಮತ್ತು ಸೊಸೆಯನ್ನು ಮನೆ ಬಿಟ್ಟು ಹೋಗಲು ಹೇಳಿದಾಗ ಅದಿತಿ ತನ್ನ ರೂಮ್ ಒಳಗೆ ಬಂದು ತನ್ನ ಬಟ್ಟೆ ಬರೆಗಳನ್ನು ಪ್ಯಾಕ್ ಮಾಡತೊಡಗಿದಳು. ಇದನ್ನು ನೋಡಿದ ಸಾಗರ್, ಏನ್ ಮಾಡ್ತಾ ಇದೀಯಾ ಅದಿತಿ? ಬಟ್ಟೆ ಯಾಕೆ ಪ್ಯಾಕ್ ಮಾಡ್ತಾ ಇದೀಯಾ? ನಿಮ್ಮಮ್ಮ ಹೇಳಿದ್ದು ಕೇಳಿಸಿಲ್ವಾ ನಿಮ್ಗೆ? ಇಷ್ಟೆಲ್ಲ ಮಾತು ಕೇಳಿಸ್ಕೊಂಡು ಇನ್ನೂ ಈ ಮನೇಲಿ ಇರೋದು ಸರಿಯಲ್ಲ. ನಡೀರಿ, ನಾವು ಮನೆ ಬಿಟ್ಟು ಹೋಗೋಣ. ಅಮ್ಮನ ಮಾತನ್ನು ಯಾಕೆ ಇಷ್ಟು ಸೀರಿಯಸ್ ಆಗಿ ತಗೋತೀಯಾ? ಅವ್ರ ಕೋಪದಲ್ಲಿ ಆ ಮಾತು ಹೇಳಿದ್ದಾರೆ. ಕೋಪ ಎಲ್ಲ ತಣ್ಣಗಾದ್ಮೇಲೆ ಸರಿ ಹೋಗ್ತಾರೆ ಬಿಡು. ಅವ್ರ ಕೋಪ ತಣ್ಣಗಾಗೋದು ಬೇಡ, ನಾವಿಲ್ಲಿ ಇರೋದು ಬೇಡ. ಈಗೇನು ನೀವು ಬರ್ತೀರೇ ಇಲ್ವೋ? ಬಂದಿಲ್ಲ ಅಂದ್ರೆ ನಾನು ನನ್ನ ಮಗುನ ಕರ್ಕೊಂಡು ಹೋಗ್ತೀನಿ. ಅದಿತಿ, ಸ್ವಲ್ಪ ಸಮಾಧಾನವಾಗಿರು. ನೀನು ಕೂಡ ಅಮ್ಮನ ಥರ ಆಡಬೇಡ. ನೀನು ಎಲ್ಲೂ ಹೋಗ್ತಾ ಇಲ್ಲ, ಇಲ್ಲೇ ಇರ್ತೀಯ. ನಿಮಗೆ ನಾನು ಬೇಕಂದ್ರೆ ನೀವು ನನ್ನ ಜೊತೆ ಬರ್ತೀರಾ, ಇಲ್ಲಾಂದ್ರೆ ಇಲ್ಲೇ ಇರಿ. ನಾನು ಡಿಸೈಡ್ ಮಾಡಿ ಆಗಿದೆ, ನಾವು ಈಗಲೇ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಈಗಲೇ ಎಲ್ಲಿಗಂತ ಹೋಗುದು ಅದಿತಿ? ನಿಮ್ದು ಇನ್ನೊಂದು ಮನೆ ಇದೆ ಅಲ್ವಾ, ಅಲ್ಲಿಗೆ ಹೋಗೋಣ. ಆ ಮನೇನ ಆಲ್ರೆಡಿ ರೆಂಟಿಗೆ ಕೊಟ್ಟಿದ್ದೀವಲ್ವಾ? ರೆಂಟಿಗೆ ಕೊಟ್ಟರೆ ಏನು, ಅವ್ರನ್ನ ಎಬ್ಬಿಸಿ. ಆ ಥರ ಎಲ್ಲ ಸಡನ್ನಾಗಿ ಅವ್ರನ್ನ ಖಾಲಿ ಮಾಡ್ಸೋಕ್ಕಾಗಲ್ಲ ಅದಿತಿ. ಒಂದು ತಿಂಗಳು ನೋಟಿಸ್ ಪೀರಿಯಡ್ ಕೊಡಬೇಕು. ಅದೆಲ್ಲ ನನ್ಗೆ ಗೊತ್ತಿಲ್ಲ ರೀ, ಅದೇನು ಮಾಡ್ತೀರ ಮಾಡಿ. ನಾವು ಮಾತ್ರ ಇವತ್ತೇ ಈ ಮನೆ ಬಿಟ್ಟು ಹೋಗ್ತಾ ಇದ್ದೀವಿ. ಅವಳ ಮಾತು ಕೇಳಿ ವಿಧಿ ಇಲ್ಲದೆ ಅವನು ಅವಳ ಜೊತೆ ಮನೆ ಬಿಟ್ಟು ಹೊರಟನು. ತನ್ನ ಅಮ್ಮನಿಗೆ ಒಂದು ಮಾತು ಹೇಳದೆ ತನ್ನ ಹೆಂಡತಿ ಮಗುವಿನ ಜೊತೆ ಮನೆ ಬಿಟ್ಟು ಹೊರಟು ಬಾಡಿಗೆ ಮನೆಯಲ್ಲಿ ಇರತೊಡಗಿದನು. ತನ್ನ ಮಗ ತನಗೆ ಹೇಳದೆ ಮನೆ ಬಿಟ್ಟು ಹೋಗಿದ್ದನ್ನು ನೋಡಿ ಅನ್ನಪೂರ್ಣರಿಗೆ ನಿಂತ ನೆಲವೇ ಕುಸಿದ ಅನುಭವವಾಯಿತು. ನಾನು ಸಿಟ್ಟಲ್ಲಿ ಮನೆ ಬಿಟ್ಟು ಹೋಗಿ ಅಂದೆ, ಅದಕ್ಕೆ ಅವನು ನನಗೆ ಹೇಳದೇನೆ ಮನೆ ಬಿಟ್ಟು ಹೋದ. ಅವನ ಅಪ್ಪ ಮಾಡಿದ್ದಾನೆ ಇವನು ಕೂಡ ಮಾಡಿಬಿಟ್ಟ. ಅಮ್ಮ ಒಬ್ಳೆ ಹೇಗೆ ಇರ್ತಾಳೆ ಅನ್ನೋದನ್ನು ಯೋಚನೆ ಮಾಡದೇನೆ ಹೊರಟು ಹೋದ. ಕಷ್ಟಪಟ್ಟು ಸಾಕಿ ಬೆಳೆಸಿದ್ದಕ್ಕೆ ಇವತ್ತು ನನ್ನನ್ನು ಒಂಟಿ ಮಾಡಿ ಹೋದ. ಆ ಮಾಯಂಗನೆ ಬಂದು ನನ್ನ ಮಗನ ತಲೆ ಕೆಡಿಸಿ ಅವನನ್ನು ಅವಳ ಜೊತೆ ಕರೆದುಕೊಂಡು ಹೋದ್ಲು. ನನ್ನ ಹೊಟ್ಟೆ ಉರಿಸಿದವಳಿಗೆ ಯಾವತ್ತೂ ಚೆನ್ನಾಗಿರಲ್ಲ ಅಂತ ಹೇಳಿ ಅಳತೊಡಗಿದರು. ಇತ್ತ ಮನೆ ಬಿಟ್ಟು ಬಂದು ಬಾಡಿಗೆ ಮನೆಯಲ್ಲಿದ್ದ ಸಾಗರನಿಗೆ ತುಂಬಾನೇ ಕಷ್ಟ ಆಗತೊಡಗಿತು. ಅವನ ಮನೆಯ ಖರ್ಚಿನ ಜೊತೆ ಅವಳ ಅಮ್ಮನ ಮನೆ ಖರ್ಚು ಕೂಡ ಇವನೇ ನೋಡಬೇಕಾಗಿದ್ದಿತು. ಬಾಡಿಗೆ ಮನೆಯಲ್ಲಿ ಒಂದು ತಿಂಗಳು ಇದ್ದ ನಂತರ ಬಾಡಿಗೆ ಕೊಟ್ಟಿದ್ದ ತಮ್ಮ ಸ್ವಂತ ಮನೆಗೆ ಶಿಫ್ಟ್ ಆಗಿದ್ದರು. ಸಾಗರ್ ತನ್ನ ತಾಯಿಯನ್ನು ಕಾಂಟ್ಯಾಕ್ಟ್ ಮಾಡದ ಹಾಗೆ ಅವಳು ನೋಡಿಕೊಳ್ಳತೊಡಗಿದಳು. ಅವನಿಗೆ ಅವನ ತಾಯಿಯ ನೆನಪು ಬಾರದಂತೆ ಕೂಡ ನೋಡಿಕೊಳ್ಳತೊಡಗಿದಳು. ಅನ್ನಪೂರ್ಣರವರು ಸ್ವಾಭಿಮಾನಿಯಾಗಿ ತಾವೇ ದುಡಿದು ತಮ್ಮ ಖರ್ಚನ್ನು ನೋಡಿಕೊಳ್ಳತೊಡಗಿದರು. ಮಗ ಇಂದಲ್ಲ ನಾಳೆ ಬರುತ್ತಾನೆ ಅಂತ ಅವನ ದಾರಿಯನ್ನೇ ಕಾಯತೊಡಗಿದರು.
ಹೀಗೆ ದಿನ ತಿಂಗಳು ವರ್ಷಗಳು ಉರುಳಿ ಅದಿತಿ ಮತ್ತೆ ಇನ್ನೊಂದು ಗಂಡು ಮಗುವಿಗೆ ಜನ್ಮ ನೀಡಿದಳು. ಬೇರೆ ಮನೆಗೆ ಹೋದಾಗಿನಿಂದ ಇವರ ಜೀವನ ಸಂತೋಷದಿಂದ ಸಾಗತೊಡಗಿತು. ದೊಡ್ಡ ಮಗನಿಗೆ ಆಗಲೇ ಐದು ವರ್ಷವಾಗಿತ್ತು. ಐದು ವರ್ಷದ ನಂತರ ಮತ್ತೊಂದು ಮಗು ಮಾಡಿಕೊಂಡಿದ್ದರು. ಎಲ್ಲವೂ ಚೆನ್ನಾಗಿ ನಡೆಯುತ್ತಿತ್ತು. ಅವನಿಗೆ ಇವಳು, ಇವಳಿಗೆ ಅವನು ಅನ್ನುವಂತೆ ಖುಷಿಯಾಗಿ ಜೀವನವನ್ನು ಸಾಗಿಸಿಕೊಂಡು ಹೋಗುತ್ತಿದ್ದರು. ವರ್ಷಗಳು ಕಳೆದು ದೊಡ್ಡ ಮಗನಿಗೆ ಈಗ ಹದಿನಾಲ್ಕು ವರ್ಷವಾಗಿ ಚಿಕ್ಕ ಮಗನಿಗೆ ಒಂಬತ್ತು ವರ್ಷವಾಯಿತು. ಸಾಗರನಿಗೆ ಈಗ ನಲವತ್ತೈದು ವರ್ಷವಾಯಿತು. ಜವಾಬ್ದಾರಿಗಳನ್ನು ನಿಭಾಯಿಸುತ್ತಾ ಅವನ ತಲೆ ಕೂದಲು ಅರ್ಧ ಉದುರಿ ಹೋಗಿತ್ತು. ಈ ನಡುವೆ ಪಿಯುಸಿ ಡ್ರಾಪ್ ಮಾಡಿದ ಅದಿತಿ ಮುಂದಕ್ಕೆ ಓದಲು ಇಚ್ಛಿಸಿದಳು. ಅವಳ ಇಚ್ಛೆಗೆ ಅನುಗುಣವಾಗಿ ಅವಳ ಓದು ಮುಂದುವರಿಸಲು ಅವಳಿಗೆ ಈವ್ನಿಂಗ್ ಕಾಲೇಜಲ್ಲಿ ಅಡ್ಮಿಷನ್ ಕೂಡ ಮಾಡಿಸಿದನು. ಕಾಲೇಜಿಗೆ ಹೋಗದೆ ಆನ್ಲೈನಲ್ಲಿ ಸ್ಟಡೀಸ್ಗಳನ್ನು ಮಾಡತೊಡಗಿದಳು. ಮೂರು ವರ್ಷದ ಗ್ರಾಜ್ಯುಯೇಷನ್ ಕಂಪ್ಲೀಟ್ ಆಗುವ ಹೊತ್ತಿಗೆ ಅವಳು ಸಂಪೂರ್ಣವಾಗಿ ಬದಲಾಗಿದ್ದಳು. ತಾನು ಕೂಡ ಗಂಡನಿಗೆ ಸರಿಸಮಾನವಾಗಿ ಓದಿದ್ದೀನಿ ಅನ್ನುವ ಅಹಂ ಅವಳಿಗೆ ಬರತೊಡಗಿತು. ಈ ನಡುವೆ ಅವಳಿಗೆ ತನ್ನ ಹೈಸ್ಕೂಲ್ ಗೆಳತಿಯ ಕಾಂಟ್ಯಾಕ್ಟ್ ಕೂಡ ಆಯಿತು. ಅವಳ ಜೊತೆ ಶಾಪಿಂಗ್ ಅಂತ ಜಾಸ್ತಿ ಸುತ್ತಾಡತೊಡಗಿದಳು. ಗೆಳತಿಯ ಐಫೈ ಲೈಫ್ ಸ್ಟೈಲ್ಗೆ ಮನಸೋತಿದ್ದ ಅವಳು ತಾನು ಕೂಡ ಅವಳ ಥರ ಇರಬೇಕು ಅಂತ ಬಯಸತೊಡಗಿದಳು. ಈ ವಿಷಯ ನೆನಪಾದಾಗಲೆಲ್ಲ ಸಾಗರನ ಜೊತೆ ಜಗಳ ಮಾಡುತ್ತಿದ್ದಳು. ಒಂದು ದಿನ ತನ್ನ ಗೆಳತಿ ಜೊತೆ ಶಾಪಿಂಗ್ಗೆ ಕಾರಿನಲ್ಲಿ ಹೋಗಿದ್ದಳು. ಅವಳ ಹತ್ತಿರ ಇದ್ದ ಐಷಾರಾಮಿ ಕಾರು ನೋಡಿ, ಸಾಕ್ಷಿ, ಈ ಕಾರ್ ನಿಂದೇನಾ? ಅದ್ಯಾಕೆ ಹಾಗೆ ಕೇಳ್ತಾ ಇದೆಯಾ? ನಾನು ಕಾರ್ ತಗೊಂಡು ಬಂದಿದ್ದೀನಿ ಅಂದರೆ ಕಾರ್ ನಂದೇ ಇರುತ್ತಲ್ವಾ? ನಿನ್ನ ಹಸ್ಬೆಂಡ್ ಏನು ಕೆಲಸ ಮಾಡ್ತಾ ಇರೋದು? ಅವರ ಅವ್ರು ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಹೇಳಿ ಅವಳಿಗೆ ತನ್ನ ಗಂಡನ ಫೋಟೋವನ್ನು ತೋರಿಸಿದಳು. ಅವಳ ಗಂಡ ತುಂಬ ಸ್ಟೈಲಿಶ್ ಆಗಿ ಯಂಗ್ ಆಗಿರೋದನ್ನು ನೋಡಿ ಅವಳಿಗೆ ಹೊಟ್ಟೆ ಕಿಚ್ಚಾಗತೊಡಗಿತು. ನಿನಗೂ ನಿನ್ನ ಗಂಡನಿಗೆ ಎಷ್ಟು ವರ್ಷ ಡಿಫ್ರೆನ್ಸ್? ಬರೀ ಎರಡು ವರ್ಷ ಅಷ್ಟೇ. ನಿನಗೂ ನಿನ್ನ ಗಂಡನಿಗೆ ಹನ್ನೆರಡು ವರ್ಷ ಡಿಫ್ರೆನ್ಸ್ ಅಂತ ಕೇಳ್ಪಟ್ಟೆ, ನಿಜನಾ? ಹೌದು, ಹತ್ತು ವರ್ಷ ಅಂತರ ಅಂತ ಹೇಳಿ ಮೋಸ ಮಾಡಿ ಮದುವೆ ಆದರು. ಆಗ ನನಗಿನ್ನೂ ಸಣ್ಣ ಏಜ್, ಇದೆಲ್ಲ ಗೊತ್ತಿರಲಿಲ್ಲ. ದುಡ್ಡಿದೆ ಅಂತ ಮದುವೆ ಆದೆ, ಈಗ ಅನುಭವಿಸ್ತಾ ಇದ್ದೀನಿ. ನಿನ್ನ ಹಸ್ಬೆಂಡಿಗೆ ಈಗ ಫಾರ್ಟಿ ಫೈವ್ ಇಯರ್ಸ್ ಆಗಿರ್ಬೋದಲ್ವಾ? ನಿನಗೇನು ತರ್ಟಿ ತ್ರೀ ಇಯರ್ಸ್. ನೀನು ಎಲ್ಲಿ, ಅವರು ಎಲ್ಲಿ? ನಾನು ಮೊನ್ನೆ ನಿಮ್ಮಿಬ್ಬರು ನೋಡಿದೆ, ಅಂಕಲ್ ಥರ ಕಾಣಿಸ್ತಾ ಇದ್ರು. ಏಜ್ ಆದರೆ ಪರವಾಗಿಲ್ಲ, ಆದರೆ ಸ್ವಲ್ಪನಾದರೂ ಸ್ಟೈಲಿಶ್ ಆಗಿರ್ಬೇಕಲ್ವಾ? ನನಗೂ ಹೇಳಿ ಹೇಳಿ ಸಾಕಾಗಿದೆ. ಏನು ಮಾಡೋದು, ಎಲ್ಲ ನನ್ನ ಹಣೆ ಬರ. ನನಗೆ ಅವ್ರ ಜೊತೆ ಹೋಗೋಕ್ಕೇ ಮುಜುಗರ ಆಗುತ್ತೆ.
ನಿಮ್ಗೆ ಎರಡು ಮನೆ ಇರಬೇಕಲ್ವಾ? ಒಂದು ಮನೆ ಮಾರಿ ಕಾರ್ ತಗೊಂಡು ಆರಾಮಾಗಿ ಹೇಗೆ ಇರಬೇಕು ಹಾಗೆ ಇರ್ಬೋದಲ್ವಾ? ಒಂದು ಮನೆಯಲ್ಲಿ ನಾವಿದ್ದೀವಿ, ಇನ್ನೊಂದು ಮನೆಯಲ್ಲಿ ಅತ್ತೆ ಇದ್ದಾರೆ, ಹೇಗೆ ಮಾರಕ್ಕಾಗತ್ತೆ? ಅತ್ತೆಗೆ ಯಾಕೆ ಬೇಕು ಮನೆ? ಅವರು ನಿಮ್ಮ ಜೊತೆ ಕರೆಸ್ಕೊಳ್ಳಿ, ಆಮೇಲೆ ಮನೆ ಮಾರಿದ್ರಾಯ್ತು. ಆ ಥರ ಎಲ್ಲ ಆಗಲ್ಲ ಸಾಕ್ಷಿ, ಆ ಮನೆ ಅವರದ್ದು, ಅವರು ಆ ಮನೆ ಬಿಟ್ಟು ಬರಲ್ಲ. ಬರಲ್ಲ ಅಂದರೆ ನೀನು ಬರೋ ಹಾಗೆ ಮಾಡ್ಕೋ. ನಿನ್ನ ಗಂಡ ಇದ್ದಾರಲ್ವಾ, ಅವ್ರಿಗೆ ಹೇಳಿ ಏನಾದರೂ ವ್ಯವಸ್ಥೆ ಮಾಡ್ಕೋ. ಹೇಗೋ ನಿನ್ನ ಗಂಡ ನೀನು ಹೇಳಿದ್ದನ್ನೇ ಕೇಳ್ಕೊಂಡಿರೋದಲ್ವಾ, ಅವರನ್ನು ಒಪ್ಪಿಸೋದು ನಿನಗೆ ಕಷ್ಟದ ಕೆಲಸವನ್ನ ಅಲ್ಲ ಬಿಡು. ಆದಷ್ಟು ಬೇಗ ನಿನ್ನ ಗಂಡನ ಜೊತೆ ಮಾತಾಡಿ ಒಂದು ತೀರ್ಮಾನಕ್ಕೆ ಬಾ. ಈ ವಯಸ್ಸಲ್ಲಿ ಮಜಾ ಮಾಡಬೇಕು, ಮುದುಕಿ ಆದಮೇಲೆ ಇದೆಲ್ಲ ಮಾಡೋಕ್ಕಾಗಲ್ಲ ಅಂತ ಏನೇನೋ ಹೇಳಿ ಅವಳ ಕಿವಿ ತುಂಬ ತೊಡಗಿದಳು. ಅದಿತಿಗೆ ಅವಳ ಮಾತು ನಿಜವೆನ್ನಿಸತೊಡಗಿತು. ಶಾಪಿಂಗ್ ಮಾಡಿ ಮುಗಿಸಿ ಮನೆಗೆ ಬಂದ ಮೇಲೆ ಗಂಡನ ಜೊತೆ ಮಾತನಾಡಲು ಅವನಿಗಾಗಿ ಕಾಯತೊಡಗಿದಳು. ಅವನು ಕೆಲಸದಿಂದ ಬಂದಾದ ಮೇಲೆ ಅವನ ಜೊತೆ ಮಾತಿಗಿಳಿದಳು. ರೀ, ನಾನು ನಿಮ್ಮ ಜೊತೆ ಮಾತಾಡಬೇಕು. ಏನಾದರೂ ಖರ್ಚಿಗೆ ದುಡ್ಡು ಬೇಕಿತ್ತಾ? ವಿಷಯ ಅದಲ್ಲ ರೀ, ನಾನು ನಿಮ್ಮ ಹತ್ರ ಬೇರೆನೂ ಕೇಳಬೇಕು. ಏನು ಬೇಕು ಕೇಳು. ನಾವು ಯಾಕೆ ಕಾರ್ ತಗೋಬಾರ್ದು? ಕಾರ್ ತಗೊಳ್ಳೋಕೆ ಸ್ವಲ್ಪ ದುಡ್ಡು ಬೇಕಾ? ಅಷ್ಟೊಂದು ದುಡ್ಡು ನಾನು ಎಲ್ಲಿಂದ ತಗೊಂಡು ಬರಲಿ? ಮನೆಯ ಖರ್ಚು, ಮಕ್ಕಳ ಖರ್ಚು ಎಲ್ಲವನ್ನು ನಿಭಾಯಿಸೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಅಂಥದ್ರಲ್ಲಿ ಕಾರಿಗೆ ಎಲ್ಲಿಂದ ದುಡ್ಡು ತರಲಿ? ನಿನ್ಗೆ ಗೊತ್ತಲ್ವಾ, ಅವರಿಬ್ಬರು ಸ್ಕೂಲ್ ಫೀಸ್ಗೆ ವರ್ಷಕ್ಕೆ ಮೂರು ಲಕ್ಷ ಬೇಕು. ಇದಕ್ಕೆ ದುಡ್ಡು ಹೊಂದಿಸೋಕ್ಕೇನೆ ಕಷ್ಟ ಆಗ್ತಾ ಇದೆ. ಇನ್ನೇನಾದರೂ ಕಾರ್ ತಗೊಂಡ್ರೆ ಅಷ್ಟೇ ನನ್ನ ಗತಿ. ರೀ, ಎರಡು ಮನೆ ಇದೆ ಅಲ್ವಾ, ಒಂದು ಮನೆ ಮಾರಿ ಅದರಿಂದ ಬಂದ ದುಡ್ಡಲ್ಲಿ ಕಾರ್ ತಗೊಳ್ಳೋಣ. ಏನೇ ಆಗಿದೆ ನಿಂಗೆ? ಮನೆ ಮಾರಿದ್ರೆ ನಾವೆಲ್ಲ ಹೋಗಿರೋಣ. ನಾವಿರೋ ಮನೆ ಮಾರೋದಲ್ಲ ರೀ, ನಿಮ್ಮ ಅಮ್ಮ ಇದ್ದಾರಲ್ವಾ, ಆ ಮನೆ ಮಾರೋಣ. ಆ ಮನೆ ಮಾರಕ್ಕೆ ಅದೇ ನನ್ನ ಹೆಸರಲ್ಲಿದೆಯಾ? ಅದು ಅಮ್ಮನ ಹೆಸರಲ್ಲಿರೋದು. ಅವ್ರ ಮನೆ ಮಾರಿ ಶೋಕಿ ಮಾಡಿದರೆ ನಮಗೆ ಒಳ್ಳೇದಾಗುತ್ತೇನೆ? ಅದು ಅವ್ರು ಕಷ್ಟಪಟ್ಟು ಕಟ್ಟಿಸಿರೋ ಮನೆ. ಆ ಮನೆನ ಏನು ಮಾಡಬೇಕು ಮಾಡಬಾರ್ದು ಅನ್ನೋದು ಅವ್ರಿಗೆ ಬಿಟ್ಟಿದ್ದು. ನೀನು ಆ ಮನೆ ವಿಷಯಕ್ಕೆ ತಲೆ ಹಾಕಬೇಡ. ಆ ಮುದುಕಿಗೆ ಅಷ್ಟು ದೊಡ್ಡ ಮನೆ ಯಾಕ್ರಿ ಬೇಕು? ಅದೇನು ಮಾಡ್ತೀರೋ ನನಗೆ ಗೊತ್ತಿಲ್ಲ. ಆ ಮನೆ ಮಾರಿ ನನಗೆ ಕಾರ್ ತೆಗೆಸ್ಕೊಡ್ಬೇಕು ಅಷ್ಟೇ ಅಂತ ಹೇಳಿ ಕೋಪದಿಂದ ಹೊರಟು ಹೋದಳು. ಸಾಗರನಿಗೆ ಅವಳ ವರ್ತನೆ ತುಂಬಾನೇ ವಿಚಿತ್ರವೆನಿಸಿತು. ಅವಳ ಮಾತು ಅವನಿಗೆ ತುಂಬಾನೇ ನೋವುಂಟು ಮಾಡಿತು. ಇವತ್ತಲ್ಲ ನಾಳೆ ಸರಿ ಹೋಗುತ್ತಾಳೆ ಅಂತ ಸುಮ್ಮನಾದನು.
ಒಂದು ದಿನ ಸಾಗರ್ ಅದಿತಿ ಮತ್ತು ಮಕ್ಕಳ ಜೊತೆ ಸುತ್ತಾಡಲು ಹೋಗಿದ್ದನು. ಮನೆಯಿಂದ ಹೊರಟಾಗ ಸಂತೋಷದಿಂದ ಇದ್ದ ಅದಿತಿ ಅಲ್ಲಿ ಹೋದ ಮೇಲೆ ಮಂಕಾಗಿ ಹೋದಳು. ವಯಸ್ಸಲ್ಲಿ ಜಾಸ್ತಿ ಅಂತರವಿರದ ಜೋಡಿಗಳನ್ನು ನೋಡಿದ ಅದಿತಿ ಒಂದು ಸಲ ತನ್ನ ಗಂಡನ ಕಡೆ ನೋಡಿದಳು. ತಲೆಯ ಮಧ್ಯದ ಕೂದಲು ಉದುರಿ ಅಂಕಲ್ ತರ ಕಾಣುತ್ತಿದ್ದನು. ನಾನು ಇವ್ರನ್ನ ಮದುವೆಗೆ ತಪ್ಪು ಮಾಡಿಬಿಟ್ನೇನೋ, ನಾನೆಲ್ಲಿ ಇವರೆಲ್ಲಿ, ಇವ್ರ ಜೊತೆ ಹೊರಗೆ ಸುತ್ತಾಡೋಕೆ ನನಗೆ ಮುಜುಗರ ಆಗತ್ತೆ, ಏನು ಕರ್ಮನ ನಂದು ಅಂತ ಅಂದುಕೊಂಡು ಮನಸ್ಸಿಲ್ಲದಿದ್ದರೂ ಅವರ ಜೊತೆ ಎಂಜಾಯ್ ಮಾಡತೊಡಗಿದಳು. ಹೀಗೆ ದಿನ ಹೋದಂತೆ ಅದಿತಿ ಸಾಗರನ ಜೊತೆ ತುಂಬಾನೇ ಜಗಳ ಮಾಡುತ್ತಿದ್ದಳು. ತನಗೆ ಕಾರು ಬೇಕು ಅಂತ ಅವನಿಗೆ ದಂಬಾಲು ಬಿದ್ದಿದ್ದಳು. ದಿನ ದಿನದ ಜಗಳದಿಂದ ಅವನು ಬೇಸತ್ತು ಹೋಗಿದ್ದನು. ಅವನಿಗೆ ಸಹಿಸಿಕೊಳ್ಳಲು ಆಗುತ್ತಿರಲಿಲ್ಲ. ಒಂದಿನ ಅವಳಿಗೆ ಕಾರು ಕೊಡಿಸಲ್ಲ ಅಂತ ಕಡಾಖಂಡಿತವಾಗಿ ಹೇಳಿದನು. ನೋಡು ಅದಿತಿ, ನೀನ್ ನನ್ನ ಹತ್ರ ದಿನಾಲೂ ಜಗಳ ಮಾಡೋಕೆ ಬರಬೇಡ. ನಂಗಂತೂ ಜಗಳ ನೋಡಿ ನೋಡಿ ಸಾಕಾಗಿದೆ, ನೆಮ್ಮದಿ ಅನ್ನೋದೇ ಇಲ್ಲ. ಯಾವುದೇ ಕಾರಣಕ್ಕೂ ಅಮ್ಮನ ಮನೆ ಮಾರಕ್ಕೆ ನಾನು ಹೋಗಲ್ಲ. ಕಾರಿನ ವಿಷಯ ಇಲ್ಲಿಗೆ ಬಿಟ್ಬಿಡು. ಮೊದಲು ಹೇಗಿದ್ವಿ ಹಾಗೆ ಸಂತೋಷವಾಗಿರೋಣ. ಕಾರಿನ ವಿಷಯ ತೆಗೆದು ಯಾಕೆ ಜಗಳ ಮಾಡ್ತೀಯ? ಬಿಟ್ಬಿಡು ಇದನ್ನೆಲ್ಲ. ನಿಮ್ಮ ಯೋಗ್ಯತೆಗೆ ಒಂದು ಕಾರ್ ಕೊಡ್ಸೋಕ್ಕಾಗಲ್ಲ. ನಿಮ್ಮನ್ನು ಮದುವೆಯಾಗಿ ನಾನು ತಪ್ಪು ಮಾಡಿಬಿಟ್ಟೆ. ಚಿಕ್ಕ ಹುಡುಗಿ ಸಿಕ್ಕಳು ಅಂತ ಬೇಗ ಮದುವೆ ಆದ್ರಿ. ಅವತ್ತೇ ಹುಡುಗಿ ಚಿಕ್ಕ ಹುಡುಗಿ ಮದುವೆ ನನಗೆ ಬೇಡ ಅಂತ ಹೇಳಿದ್ರೆ ನನ್ನ ಜೀವನ ಆದ್ರೂ ಚೆನ್ನಾಗಿರ್ತಾ ಇತ್ತು. ಮದುವೆ ಮಾಡ್ಕೊಂಡು ನನ್ನ ಜೀವನ ಹಾಳು ಮಾಡಿಬಿಟ್ರಿ. ನನ್ನ ಫ್ರೆಂಡ್ಸ್ ಎಲ್ಲ ಎಷ್ಟೆಷ್ಟು ಚೆನ್ನಾಗಿರೋ ಹುಡುಗರನ್ನು ಮದುವೆ ಆಗಿದ್ದಾರೆ, ನಾನು ಮಾತ್ರ ಅಂಕಲ್ ನನ್ನ ಮದುವೆ ಆಗಿದ್ದೀನಿ. ನಿಮ್ಮ ಜೊತೆ ಹೊರಗಡೆ ಹೋಗೋಕ್ಕೆ ನನಗೆ ಎಷ್ಟು ಮುಜುಗರ ಆಗುತ್ತೆ ಗೊತ್ತಾ? ನನಗೂ ನಿಮಗೂ ಮ್ಯಾಚೇ ಇಲ್ಲ. ಎರಡೆರಡು ಮನೆ ಇದೆ, ಬೈಕ್ ಇದೆ ಅಂತ ಮದುವೆ ಇದೆ. ಆದರೆ ನಾನಿಲ್ಲಿ ಕಷ್ಟ ಅನುಭವಿಸ್ತಾ ಇದ್ದೀನಿ. ನನ್ನ ಹಣೆ ಬರ, ನಿಮ್ಮಂಥ ಅಂಕಲ್ ನಾನು ಮದುವೆ ಆಗಿದ್ದೀನಲ್ವಾ, ನನ್ನ ಹಣೆಗೆ ನಾನೇ ಚಪ್ಪಲಿಯಲ್ಲಿ ಹುಡ್ಕೋಬೇಕು ಅಂತ ಕೋಪದಿಂದ ಹೇಳಿ ಅಲ್ಲಿಂದ ಹೊರಟು ಹೋದಳು. ಅವಳ ಮಾತು ಕೇಳಿ ಅವನ ಎದೆ ಒಮ್ಮೆಲೆ ದಸಕ್ಕಂದಿತ್ತು. ಅವಳ ಕಷ್ಟ ನೋಡಿ ಅವಳು ಕೈ ಬಿಡಬಾರ್ದಂತ ಅವಳನ್ನು ಮದುವೆ ಆದ್ರೆ ಇವತ್ತು ನನಗೆ ಈ ರೀತಿ ಹೇಳಿ ಹೋದ್ಲು. ನಾನು ಅವಳ ಜೊತೆ ಹೋದ್ರೆ ಅವಳಿಗೆ ಮುಜುಗರ ಆಗುತ್ತಂತೆ. ಅವಳು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದೆ. ಅವಳಿಗೋಸ್ಕರ ನನ್ನ ಅಮ್ಮನನ್ನು ಕೂಡ ಬಿಟ್ಟು ಬಂದೆ. ಅಮ್ಮನ ಮಾತು ಕೇಳದಿದ್ದಕ್ಕೆ ದೇವರು ನನಗೆ ಸರಿಯಾಗಿ ಶಿಕ್ಷೆ ಕೊಟ್ಬಿಟ್ಟ ಅಂತ ದುಃಖದಿಂದ ಸೀದಾ ಬಾಲ್ಕನಿ ಹತ್ತಿರ ಹೋಗಿ ಕುಳಿತುಕೊಂಡನು. ಯೋಚನಾ ಲಹರಿಯಿಂದ ಹೊರಬಂದ ಸಾಗರ್ ಅಮ್ಮನನ್ನು ನೆನೆದು ದುಃಖ ಪಡತೊಡಗಿದನು.
ಅಮ್ಮ, ನೀವು ನನ್ನನ್ನು ಕಷ್ಟಪಟ್ಟು ಸಾಕಿ ಸಲಹಿದ್ರಿ, ಆದರೆ ನಾನು ಮಾಡಿದ್ದೇನು? ಅವಳ ಮಾತು ಕೇಳಿ ನಿಮ್ಮನ್ನೇ ಬಿಟ್ಟು ಬಂದೆ. ನಾನು ಮಾಡಿದ ತಪ್ಪಿಗೆ ಈಗ ಶಿಕ್ಷೆ ಅನುಭವಿಸ್ತಾ ಇದ್ದೀನಿ. ಒಂದಿನಾನು ನೆಮ್ಮದಿ ಅನ್ನೋದೇ ಇಲ್ಲ, ಜೀವನನೇ ಸಾಕಾಗಿ ಹೋಗಿದೆ. ಸತ್ತು ಹೋಗೋಣ ಅಂತ ಅನಿಸ್ತಾ ಇದೆ. ಹೌದು, ನಾನಿನ್ನು ಬದುಕಬಾರ್ದು. ನಾನು ಸತ್ತರೆ ಅವಳು ನೆಮ್ಮದಿಯಾಗಿರ್ಬೋದು. ನಾನು ಇಲ್ಲ ಅಂದರೆ ಅವಳಿಗೆ ಮುಜುಗರ ಕೂಡ ಆಗಲ್ಲ. ಹೌದು, ನಾನು ಸಾಯಬೇಕು ಅಂತ ಹೇಳುತ್ತಾ ಅವನು ತನ್ನ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡು ಇಲಿ ಸಾಯಿಸಲು ತಂದಿದ್ದ ಇಲಿ ಪಾಷಾಣವನ್ನು ಕೈಗೆತ್ತಿಕೊಂಡನು. ಇನ್ನೇನು ಅದನ್ನು ತಿನ್ನಬೇಕು, ಅಷ್ಟರಲ್ಲಿ ಬಾಗಿಲು ಬಡಿದ ಶಬ್ದವಾಯಿತು. ಹೊರಗಡೆಯಿಂದ ಅವನ ಚಿಕ್ಕ ಮಗ ಅಪ್ಪ ಅಂತ ಕೂಗತೊಡಗಿದನು. ಮಗನ ಧ್ವನಿ ಕೇಳಿ ಇಲಿ ಪಾಷಾಣವನ್ನು ಅಲ್ಲೇ ಬಿಟ್ಟು ಬಾಗಿಲು ತೆಗೆದನು. ಮಗ ಖುಷಿಯಿಂದ ಅವನನ್ನು ತಬ್ಬಿಕೊಂಡನು. ಅಪ್ಪ, ಇಲ್ಲಿ ನೋಡಿ, ನನ್ನ ಕೈಲಿ ಏನಿದೆ ಅಂತ. ಅಷ್ಟು ಹೇಳಿ ಅವನು ತನ್ನ ಕೈಯಲ್ಲಿದ್ದ ಟ್ರೋಫಿಯನ್ನು ಸಾಗರನ ಕೈಗೆ ನೀಡಿ, ಅಪ್ಪ, ಇದು ನಿಮಗೋಸ್ಕರ, ನಿಮ್ಮಿಂದ ನನಗೆ ಪ್ರೈಸ್ ಬಂದಿರೋದು. ನನ್ನಿಂದನಾ? ನಾನೇನು ಮಾಡಿದೆ ಕಣೋ? ಅಪ್ಪನ ಬಗ್ಗೆ ಎಸ್ಸೆ ಬರೆಯಕ್ಕಿತ್ತು, ನಾನು ನಿಮ್ಮ ಬಗ್ಗೆ ಬರೆದೆ, ಫಸ್ಟ್ ಪ್ರೈಸ್ ಗಿಟ್ಟಿಸ್ಕೊಂಡೆ. ಏನು ಬರ್ದೆ ಅಂತ ಕೇಳೋಳಪ್ಪ, ಏನು ಬರ್ದೆ ಅಂತ ಹೇಳು ನನ್ನ ಕಂದ. ನೀವು ಜಗತ್ತಿನ ಬೆಸ್ಟ್ ಅಪ್ಪ, ನಮಗೋಸ್ಕರ ಎಷ್ಟು ಕಷ್ಟಪಡ್ತಾ ಇದ್ದೀರಿ. ನಿಮ್ಮನ್ನು ಪಡೆದ ನಾವೆಷ್ಟು ಧನ್ಯ ಅಪ್ಪ. ನಿಮ್ಮಂಥ ಅಪ್ಪ ಎಲ್ಲರಿಗೂ ಸಿಗಬೇಕು. I love you ಅಪ್ಪ, ನೀವು ಯಾವಾಗಲೂ ನಮ್ಮ ಜೊತೆನೇ ಇರಬೇಕು ಅಂತ ಅವನು ಹೇಳಿದಾಗ ಸಾಗರ್ ಅವನನ್ನು ತಬ್ಬಿಕೊಂಡು, thank you ಕಣೋ, ನಿಮ್ಮನ್ನು ಬಿಟ್ಟು ನಾನು ಎಲ್ಲಿ ಹೋಗ್ತೀನಿ, ನಿಮ್ಮನ್ನೆಲ್ಲ ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ ಅಂತ ಅಳುತ್ತಾ ಹೇಳಿದನು. ನಾನು ಎಂಥ ತಪ್ಪು ಮಾಡಲು ಹೊರಟಿದ್ದೆ. ನನ್ನ ಮಗ ಬಂದಿರಲಿಲ್ಲ ಅಂದಿದ್ರೆ ನಾನಿವತ್ತು ಸತ್ತು ಹೋಗ್ಬಿಡ್ತಾ ಇದ್ದೆ. ನನ್ನ ಮಕ್ಕಳಿಗೋಸ್ಕರ ನಾನು ಬದುಕಬೇಕು, ಅವರೇ ನನ್ನ ಪ್ರಪಂಚ. ಇವತ್ತೇ ಅಮ್ಮನ ಹತ್ರ ಹೋಗಿ ಅವರೆಲ್ಲ ಕ್ಷಮೆ ಕೇಳ್ಕೊಂಡು ಬರ್ತೀನಿ. ನಾನು ಮಾಡಿದ ತಪ್ಪಿಗೆ ಅವರು ನನ್ನನ್ನು ಕ್ಷಮಿಸ್ತಾರೋ ಇಲ್ವೋ ಗೊತ್ತಿಲ್ಲ. ಕ್ಷಮಿಸಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಮಾತ್ರ ಅವರಿದ್ದಲ್ಲಿ ಹೋಗಿ ಅವ್ರ ಹತ್ತಿರ ಕ್ಷಮೆ ಕೇಳ್ಕೊಂಡು ಬರ್ತೀನಿ. ಅವ್ರನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಇಷ್ಟು ವರ್ಷ ಅವ್ರನ್ನ ನೋಡ್ಕೊಂಡಿಲ್ಲ, ಇನ್ನಾದರೂ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು. ಅದಿತಿ, ನಿನಗೆ ನನ್ನ ಮೇಲೆ ಒಲವು ಕಡಿಮೆ ಆಗಿರ್ಬೋದು, ಆದರೆ ನಾನು ಮಾತ್ರ ನಿನ್ನನ್ನು ಇವತ್ತಿಗೂ ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ಈ ಹೃದಯ ಯಾವತ್ತಿದ್ರೂ ನಿನಗಾಗಿ ಮೀಸಲಾಗಿದೆ. ಇವತ್ತೆಲ್ಲ ನಾಳೆ ನೀನು ಸರಿ ಹೋಗ್ತೀಯ ಅನ್ನೋ ನಂಬಿಕೆ ನನಗಿದೆ. ಅಲ್ಲಿ ತನಕ ಕಾಯ್ತೀನಿ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಮಗನ ಖುಷಿಯಲ್ಲಿ ಶಾಮೀಲಾಗಿ ಮಗನ ಜೊತೆ ತಾನು ಕೂಡ ಮಗುವಾದರು. ಕತೆ ಮುಗಿಯಿತು. ಈ ಕತೆ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.